ಪಾರ್ಲಿಮೆಂಟ್ ಅಲ್ಲಿ ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂದಿಲ್ಲ.
ಜಮೀರ್ ಜಮೀರ್
ಇಲ್ಲಂದಿರೋದು ವಿಧಾನಸೌಧದಲ್ಲಿ, ವಿಧಾನಸೌಧದಲ್ಲಿ ಅಂದಿರೋದು.
ಮಾಡ್ಬೇಕಾ? ಅಂದ್ರೆ ಮುಸ್ಲಿಂ ಮಾಡ್ಬಿಟ್ರೆ ನಿಮಗೆ
ಕೂತ್ಕೊಳ್ಳಿ.
ದೇಶದ ಅಭಿಮಾನ ನಮಗೂ ಎರಡಷ್ಟಿದೆ ಸ್ವಾಮಿ, ನಮಗೂ ಎರಡಷ್ಟಿದೆ.
ಇದೆ ಇದೆ.
ನೀ ಅವ್ರು ಮಾತಾಡ್ಲಿ.
ಆ ಸ್ಥಳದಲ್ಲೇ ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿದ್ರೆ ಇನ್ನು ನಮ್ಮ ಗಲ್ಲು ಗಲ್ಲಿಗಳಲ್ಲಿ ಇನ್ನೇನು ಪಾಕಿಸ್ತಾನನೇ ಮಾಡ್ಬಿಡ್ತಾರೆ ಎಲ್ಲರಿಗೂ ಅಂತ ಭಯ ವಾತಾವರಣ ಆಗಿದೆ.
ಮಂತ್ರಿ ಅವರೇ,
ಪಾಕಿಸ್ತಾನ ಅಂತ ಪಾರ್ಲಿಮೆಂಟ್ ಅಲ್ಲಿ ಯಾರು ಕೂಗಿಲ್ಲ, ಅವರು ಕೂಗಿಲ್ಲ.
ಅಶೋಕ್ ಅವರು,
ಅಲ್ಲಿ ಅಲ್ಲೇ ಹಿಡ್ಕೊಂಡು ನುಣ್ಣಗೆ ಹೊಡೆದಾಕಿದ್ರು ಅವ್ರಿಗೆಲ್ಲರಿಗೂ, ಚಂದಾಗಿ ರುಬ್ಬಿದ್ರು ಹಿಡ್ಕೊಂಡು.
ಮಂತ್ರಿ ಅವರೇ
ನೀವ್ಯಾರನ ರುಬ್ಬಿದ್ರ ಅವ್ರಿಗೆ? ನೀವ್ಯಾರನ ಹೊಡೆದ್ರ ಅವ್ರಿಗೆ? ಬಿರಿಯಾನಿ ಕೊಟ್ಟು ಸಾಕ್ರಿ ಅವ್ರಿಗೆಲ್ಲ, ಚಂದ ಬಿರಿಯಾನಿ ಕೊಟ್ಟು ಚಂದಾಗಿ ಸಾಕ್ರಿ, ಬಿರಿಯಾನಿ ಕೊಟ್ಬಿಟ್ಟು ಅವ್ರಿಗೆ.
ಅದನ್ನು ಹೇಳಿ, ಚರ್ಚೆ ಆಗ್ಲಿ, ಎಲ್ಲಾನು ಚರ್ಚೆ ಆಗ್ಲಿ, ನಿನ್ನೆದು ಚರ್ಚೆ ಆಗ್ಲಿ, ಅವತ್ತಿದ್ದು ಚರ್ಚೆ ಆಗ್ಲಿ. ಹಾಕ್ಲಿ, ನಾವೇ ಬೇಡ ಅಂತಲ್ಲ.
ಅವ್ರು ಮಾತಾಡ್ಲಿ, ಪ್ರತಿಪಕ್ಷ ನಾಯಕರಿಗೆ ನೀವು ಮಾತಾಡಿಕೊಂಡು ಹೇಗೆ?
ಅಲ್ಲಿ ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂದಿಲ್ಲ ಪಾರ್ಲಿಮೆಂಟ್ ಅಲ್ಲಿ. ಪಾರ್ಲಿಮೆಂಟ್ ಅಲ್ಲಿ ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂದಿಲ್ಲ.
ಜಮೀರ್ ಜಮೀರ್
ಇಲ್ಲಂದಿರೋದು ವಿಧಾನಸೌಧದಲ್ಲಿ, ವಿಧಾನಸೌಧದಲ್ಲಿ ಅಂದಿರೋದು.
ಮಾಡ್ಬೇಕಾ? ಅಂದ್ರೆ ಮುಸ್ಲಿಂ ಮಾಡ್ಬಿಟ್ರೆ ನಿಮಗೆ
ಮಂತ್ರಿ ಅವರೇ,
ನಿಮ್ಗೆ ಎಲ್ಲ ಒಬ್ಬರಿಗೆ ದೇಶದ ಅಭಿಮಾನ ನಮಗೂ ಎರಡಷ್ಟಿದೆ ಸ್ವಾಮಿ, ನಮಗೂ ಎರಡಷ್ಟಿದೆ.
ಬೇಲೂರು ಅವರೇ ಕೂತ್ಕೊಳ್ಳಿ.
ಇದೆ ಇದೆ.
ನೀ ಅವ್ರು ಮಾತಾಡ್ಲಿ, ಅವ್ರೆ ಮಾತಾಡೋ ಮುಂಚೆ ನೀವು ಯಾಕೆ ಮಾತಾಡ್ತೀರಿ? ನಿಮ್ಗೆ ಏನಾಗಿದೆ ಎಲ್ಲರಿಗೆ? ರಾಜೇಗೌಡರ ಕೂತ್ಕೊಳ್ಳಿ. ಬಿಲ್ಲಲ್ಲಿ ಒಂದು ದಿವಸ ಚರ್ಚೆ ಮಾಡುದಿಲ್ಲ, ಸುಮ್ಮನೆ ಮಾತಾಡಿದ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ. ನೀವಲ್ಲಿ ಕೂತ್ ಮಾತಾಡ್ಲಿ ಪ್ರತಿಪಕ್ಷ ನಾಯಕರು.
ಕಾಯ್ ಕೂತ್ಕೊಳ್ಳಪ್ಪ. ಆಯ್ತು, ಮಾತಾಡ್ಲಿ ಪ್ರತಿಪಕ್ಷ. ನಿಮ್ಗೆ ನಿಜವಾದ ಕಾಳಜಿ ಇದ್ರೆ ಮಾತಾಡೋ ಕೇಳಿ. ಪ್ರತಿಯೊಂದು ಮಾತು ನಿಜ.
ಸನ್ಮಾನ್ಯ ಅಧ್ಯಕ್ಷರೇ, ಕರ್ನಾಟಕದ ಇತಿಹಾಸದಲ್ಲಿ ವಿಧಾನಸಭೆ ಇಷ್ಟು ಅಧಿವೇಶನಗಳು ನಡೆದಿದೆ, ನೂರಾರು ಅಧಿವೇಶನಗಳು ನಡೆದಿದೆ. ಇದು ಕರ್ನಾಟಕದ 7 ಕೋಟಿ ಜನರ ಆತ್ಮ ಇರುವಂತ ಜಾಗ ಇದು. ಕರ್ನಾಟಕದ 7 ಕೋಟಿ ಜನ ಸೇಫೆಸ್ಟ್ ಪ್ಲೇಸ್ ಅಂದ್ರೆ ಇದೆ. ಮತ್ತು ಸಂವಿಧಾನ ಇರುವಂತ, ಸಂವಿಧಾನ ರಕ್ಷಣೆ ಮಾಡಬೇಕಾಗಿರುವಂತ ಸ್ಥಳ ಇದು. ಮತ್ತೆ ಕೆಂಗಲ್ ಹನುಮಂತಯ್ಯನವರು ಈ ವಿಧಾನಸೌಧವನ್ನ ಕಟ್ಟುವಂತ ಸಂದರ್ಭದಲ್ಲಿ ವಿಧಾನಸೌಧದ ಮೇಲೆ ಧರ್ಮೋ ರಕ್ಷತಿ ರಕ್ಷತ ಅಂತ ಬೋರ್ಡ್ ಹಾಕಿದ್ದಾರೆ. ಆ ಸ್ಥಳದಲ್ಲೇ ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿದ್ರೆ ಇನ್ನು ನಮ್ಮ ಗಲ್ಲು ಗಲ್ಲಿಗಳಲ್ಲಿ ಇನ್ನೇನು ಪಾಕಿಸ್ತಾನನೇ ಮಾಡ್ಬಿಡ್ತಾರೆ ಎಲ್ಲರಿಗೂ ಅಂತ ಭಯ ವಾತಾವರಣ ಆಗಿದೆ. ಯಾರು ರಕ್ಷಣೆಯನ್ನ ಕೊಡಬೇಕಾಗಿತ್ತು, ಆ ರಕ್ಷಣೆಯ ಸ್ಥಳದಲ್ಲಿ ಇವತ್ತು ಅವ್ರಿಗೆ ಒಂಥರ ರೆಡ್ ಕಾರ್ಪೆಟ್ ಹಾಕಿ ವಿಧಾನಸೌಧದ ಒಳಗಡೆ ಬರೋಕ್ಕೆ ಅವಕಾಶ ಯಾರು ಕೊಟ್ಟರು ಅವ್ರಿಗೆ? ಯಾರು ಕೊಟ್ಟರು? ರೆಡ್ ಕಾರ್ಪೆಟ್ ಹಾಕಿ ಅವ್ರು ಬಂದು ಜೊತೆಲಿರಕ್ಕೆ ಯಾರು ಅವಕಾಶ ಕೊಟ್ರು?
ನೀವು ಕೂತ್ಕೊಳ್ಳಿ, ಮಂತ್ರಿಗೆಲ್ಲ ಕೂತ್ಕೊಳ್ಳಿ ಅಲ್ಲಿ.
ನೀವು ಅಲ್ಯಾರು ಪಾಕಿಸ್ತಾನ ನಿಮ್ ತರ ಪಾಕಿಸ್ತಾನ ಅಂತ ಕೂಗಿಲ್ಲ,
ಮಂತ್ರಿ ಅವ್ರು ಕೂತ್ಕೊಳ್ಳಿ, ಯಾಕೆ ಮಾತಾಡ್ತಾರೆ ಅವರು?
ಸರಿ ಮಾತಾಡಿ ಸರ್,
ನಿಮ್ ತರ ಯಾರು ಪಾಕಿಸ್ತಾನ ಅಂತ
ಮಂತ್ರಿ ಅವ್ರು ಕೂತ್ಕೊಳ್ಳಿ.
ಮಾತಾಡಿ.
ಕೂಗಿಲ್ಲ ಅಲ್ಲಿ.
ಮಂತ್ರಿ ಅವರೇ,
ಪಾಕಿಸ್ತಾನ ಅಂತ ಪಾರ್ಲಿಮೆಂಟ್ ಅಲ್ಲಿ ಯಾರು ಕೂಗಿಲ್ಲ, ಅವರು ಕೂಗಿಲ್ಲ ಅಲ್ಲಿ.
ಅಶೋಕ್ ಅವರು,
ಅಲ್ಲೇ ಹಿಡ್ಕೊಂಡು ನುಣ್ಣಗೆ ಹೊಡೆದಾಕಿದ್ರು ಅವ್ರಿಗೆಲ್ಲರಿಗೂ, ಚಂದಾಗಿ ರುಬ್ಬಿದ್ರು ಹಿಡ್ಕೊಂಡು.
ಮಂತ್ರಿ ಅವರೇ
ನೀವ್ಯಾರನ ರುಬ್ಬಿದ್ರ ಅವ್ರಿಗೆ? ನೀವ್ಯಾರನ ಹೊಡೆದ್ರ ಅವ್ರಿಗೆ?
ಅಲ್ಲ, ನೀವು ಅವ್ರ
ಬಿರಿಯಾನಿ ಕೊಟ್ರಲ್ಲ ನೀವು, ಬಿರಿಯಾನಿ ಕೊಟ್ಟು ಸಾಕ್ರಿ ಅವ್ರಿಗೆಲ್ಲ. ಚಂದ ಬಿರಿಯಾನಿ ಕೊಟ್ಟು ಚಂದಾಗಿ ಸಾಕ್ರಿ, ಬಿರಿಯಾನಿ ಕೊಟ್ಬಿಟ್ಟು ಅವ್ರಿಗೆ.
ಅದನ್ನು ಹೇಳಿ, ಚರ್ಚೆ ಆಗ್ಲಿ, ಎಲ್ಲಾನು ಚರ್ಚೆ ಆಗ್ಲಿ, ನಿನ್ನೆದು ಚರ್ಚೆ ಆಗ್ಲಿ, ಅವತ್ತಿದ್ದು ಚರ್ಚೆ ಆಗ್ಲಿ. ಏನ್ ಅಧ್ಯಕ್ಷರೇ, ಏನಿದು?
ಒಳ್ಳೊಳ್ಳೆ ಬಿರಿಯಾನಿ ಕೊಟ್ಟು ಸಾಕ್ರಿ ಅವ್ರಿಗೆ, ಚಂದಾಗಿ ಜೀರ್ಣ ಮಾಡ್ಕೊಂಡಿರಿ.
ಏನ್ ಬೇಕಾದ್ ಮಾತಾಡ್ತಾರೆ ಅಂದ್ರೆ ಬಿಡ್ಬೇಕಾ?
ನೋಡ್ರಿ,
ನೋಡಿ, ಮಾತಾಡ್ಲಿ, ಲಾಜಿಕ್ ಆಗಿ
ಮಾತಾಡ್ಲಿ,
ರಾಷ್ಟ್ರಕ್ಕೆ ಅವಮಾನ ಆಗಿದ್ರೆ ನಾವು ಬಿಡಲ್ಲ, ಯಾವ ಕಾರಣಕ್ಕೂ ಬಿಡಲ್ಲ ರಾಷ್ಟ್ರಕ್ಕೆ ಅವಮಾನ ಆಗೋದನ್ನ.
ಮಾತಾಡ್ಲಿ, ಲಾಜಿಕ್ ಆಗಿ ಮಾತಾಡ್ಲಿ, ಬೇಡ ಅಂತ ಇಲ್ಲ. ಕೆಂಪ್ ಹಾಸಿಗೆ ಹಾಕಿದ್ರು, ರೆಡ್ ಕಾರ್ಪೆಟ್ ಹಾಕಿದ್ರು,
ಹೌದು,
ಮಾತಾಡಿ, ಯಾರು ಮಾತಾಡಬೇಡಿ.
ಹೆಂಗ್ರಿ ಸಿಕ್ತು ಪಾಸ್ ಅವರಿಗೆ?
100 ಸರಿ ಹೇಳ್ತೀನಿ, ರೆಡ್ ಕಾರ್ಪೆಟ್ ಹಾಕಿ ಕರ್ಕೊಂಡ್ ಬಂದಿದ್ದೀರಾ ನೀವು, ರೆಡ್ ಕಾರ್ಪೆಟ್ ಹಾಕಿ ಕರ್ಕೊಂಡ್ ಬಂದಿದ್ದೀರಾ ನೀವು.
ನಿಮ್ ಪಕ್ಷದ MP ಅವರೇ ಕೊಟ್ಟಿದ್ದಲ್ಲ, ಹೆಂಗ್ ಸಿಕ್ತು ಹೇಳಿ? ಖಾಸಗಿ ಕೇಳಿಲ್ವಾ ನೀವೆಲ್ಲರೂ?
ನಿಮ್ಮವ್ರು ಯಾಕೆ ನಿಲ್ತಾರೆ?
ಏನ ಪಾಸ್ ಹೆಂಗ್ ಕೊಡ್ತಾರೆ ತಾಯಿ ಚಾಮುಂಡೇಶ್ವರಿ
ಏನಾಗಿದೆ ಅವರಿಗೆ?
ಅವ್ರಿಗೆ ಹೇಳಿ ಸರ್, ಅವ್ರ ಮಂತ್ರಿಗಳು.
ಕೇಳಿ ಅಂತಾರೆ.
ಅವ್ರು ನೀವೆಲ್ಲ ಮಾತಾಡ್ತಾರೆ ಆ ಕಡೆ, ಯಾಕೆ ಅವನು ನಾಯಕರ ಮಾತ್ರ ಯಾಕೆ ಮಾತಾಡ್ತೀರಿ?